ಬೆಳಗಾವಿ ಅಲ್ಲರವಾಡ ಗ್ರಾಮದಲ್ಲಿ ಸಾಕಷ್ಟು ಬಹುಮಾನ ತಂದುಕೊಟ್ಟಂತಹ ಹೋರಿ ಸಾವನ್ನಪ್ಪಿದೆ.
ಬೆಳಕೆ, ನೀ ನಮ್ಮ ಊರ ಬೆಳಕೆ.
ಈ ಹಿನ್ನೆಲೆ ಸುಮಾರು ಮೂವತ್ತು ಹಳ್ಳಿಗಳಲ್ಲಿ ಶೋಕಾಚರಣೆ ಮಾಡಲಾಗ್ತಿದೆ. ಮಾಲೀಕನಿಗೆ ಹಾಗೂ ಊರಿಗೆ ಈ ಒಂದು ಸಾವಿನಿಂದಾಗಿ ತುಂಬಲಾರದ ನಷ್ಟವಾಗಿದ್ದು, ಮೊನ್ನೆ ದಿನ ಸಂಜೆ ಹಾರ್ಟ್ ಅಟ್ಯಾಕ್ ಆಗಿ ಹೋರಿ ಸಾವನ್ನಪ್ಪಿದೆ. ಇನ್ನು ಲಕ್ಷಾಂತರ ರೂಪಾಯಿ ಬಹುಮಾನ ತಂದುಕೊಟ್ಟ ತಹಾ ಹಿಂದ್ ಕೇಸರಿ ರಾಜ ಇವತ್ತಿಗೆ ಇಲ್ಲವಾಗಿದ್ದಾನೆ. ಹೀಗಾಗಿ ಇಡೀ ಗ್ರಾಮವೇ ಕಣ್ಣೀರಿನಲ್ಲಿ ಕೈ ತುಳಿತಾ ಇದೆ. ಮತ್ತೊಮ್ಮೆ ಆ ಹೋರಿ ಅದೇ ಗ್ರಾಮದಲ್ಲಿ ಹುಟ್ಟಿ ಬರಲಿ ಅಂತ ಎಲ್ಲರೂ ಬೇಡ್ಕೊಳ್ತಾ ಇದ್ದು, ಮೂಕ ಪ್ರಾಣಿ ಅದೆಷ್ಟೋ ಜನರಿಗೆ ಪ್ರೀತಿ ಕೊಟ್ಟಿದ್ದನ್ನ ನೀವೇ ನೋಡಬಹುದು.
ಬೆಟ್ಟದಂತ ಮನಸ್ಸು ಕರಗಿತು, ಬೆಂಕಿಯಂಥ ಕಣ್ಣು ನೆನೆಯಿತು.
ಉತ್ತರ ಕರ್ನಾಟಕದ ಅಭಿಮಾನಿಗಳು ಬಂದು ಅಂತಿಮ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ವೀಕ್ಷಿಸಿ Times twenty four into seven Belagavi.